Hello friends, welcome back to gruhiniya kalike. Friends, ಇದನ್ನು ನಾನು ಗುಣದಲ್ಲಿ ಕಹಿ ಇದ್ದರೂ ಸರ್ವ ರೋಗಕ್ಕೂ ಕಲ್ಪವೃಕ್ಷ ಬೇವಿನ ಎಲೆಗಳು ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಆಗಿ ಡೀಟೇಲ್ಸ್ ಅನ್ನ ಕೊಡ್ತೀನಿ. ಬನ್ನಿ ಹಾಗಾದ್ರೆ neem leaves ನ ಬಗ್ಗೆ ಏನೇನು ಬೆನಿಫಿಟ್ಸ್ ಇದೆ ಅಂತ ತಿಳ್ಕೊಳ್ಳೋಣ. ಇದರಲ್ಲಿ copper, potassium, calcium, magnesium, iron ಹೆಚ್ಚಾಗಿದೆ ಅಂತಾನೆ ಹೇಳ್ಬೋದು. ಇದು ಮರದ ಪ್ರತಿಯೊಂದು ಭಾಗವು ಅಂದರೆ ಎಲೆಗಳು, ಕೊಂಬೆಗಳು, ತೊಗಟೆ, ಬೀಜಗಳು, ಬೇರು, ಹಣ್ಣುಗಳು ಅಥವಾ ಹೂಗಳು ಇವೆಲ್ಲವೂ ಸಹ ಪ್ರಯೋಜನಕ್ಕೆ ಬರುತ್ತವೆ. ಇವೆಲ್ಲವನ್ನು ಉರಿಯೂತ, ಸೋಂಕು, ಜ್ವರ, ಚರ್ಮರೋಗ ಮತ್ತು ಹಲ್ಲಿನ ಕಾಯಿಲೆಗಳಿಂದ ಹಿಡಿದು ಅನೇಕ ಸಮಸ್ಯೆಗಳಿಗೆ ಬೇವನ್ನ ಬಳಸಲಾಗುತ್ತದೆ. ಹಾಗಾದ್ರೆ ತ್ವಚೆಗೆ ಲಭಿಸುವ ಪ್ರಯೋಜನ ಏನು ಅಂತ ನೋಡೋಣ. ಬೇವಿನ ಎಲೆಗಳನ್ನ ಪ್ರಬಲ ಬ್ಯಾಕ್ಟೀರಿಯಾ ನಿರೋಧಕ ಗುಣಗಳಿವೆ ಅಂತಲೇ ಹೇಳ್ಬೋದು ಬೇವಿನ ಎಲೆಗಳಲ್ಲಿ. ಇದು ಸೋಂಕುಗಳು, ಉರಿಯೂತ ಮತ್ತು ಯಾವುದೇ ರೀತಿಯ ಚರ್ಮದ ಸಮಸ್ಯೆಗಳಿಗೆ ಪರಿಹಾರವಾಗಿದೆ. ಕೀಟಗಳ ಕಡಿತ, ತುರಿಕೆ, ಎಕ್ಸಿಮಾ, ಉಳಕಡ್ಡಿ ಮತ್ತು ಕೆಲವು ಸೌಮ್ಯ ಚರ್ಮದ ಕಾಯಿಲೆಗಳಿಗೂ ಸಹ ಇದನ್ನ ಚಿಕಿತ್ಸೆಯಾಗಿ ಬಳಸಲಾಗುತ್ತದೆ. ಎಲೆಗಳನ್ನ ಅಗಿಯುವುದರಿಂದ ನಿಮಗೆ ಹೆಚ್ಚಿನ ಪೋಷಣೆ ಮತ್ತು ಕಾಂತಿಯುಕ್ತ ತ್ವಚೆಯನ್ನ ಪಡೆದುಕೊಳ್ಬಹುದು. ಇನ್ನು ಕೂದಲ ಪೋಷಣೆಗೆ ಇದು ಉತ್ತಮವಾಗಿದೆ ಅಂತಲೇ ಹೇಳ್ಬೋದು. ಬೇವಿನಲ್ಲಿ ಅಧಿಕ ಪ್ರಮಾಣದ ಆಂಟಿ ಆಕ್ಸಿಡೆಂಟ್ಗಳಿವೆ. ಕ್ಯಾನ್ಸರ್ ಕಾರಕ ಫ್ರೀ ರ್ಯಾಡಿಕಲ್ ಎಂಬ ಕಣಗಳಿಂದ ಉಂಟಾಗುವ ಒತ್ತಡದಿಂದ ಇದು ನೆತ್ತಿಯನ್ನ ರಕ್ಷಿಸುತ್ತದೆ. ಹಾಗಾಗಿ ಕೂದಲು ತುಂಬಾ ಕಾಂತಿಯುತವಾಗಿ ದಟ್ಟವಾಗಿ ಇದನ್ನ ನಾವು ಬೆಳೆಸೋದಕ್ಕೆ ಸ್ಟಾರ್ಟ್ ಮಾಡ್ಕೋಬಹುದು. ನಿಮ್ಮ ನೆತ್ತಿಯ ಸುತ್ತಲಿನ ಕೂದಲು ಉದುರುವಿಕೆಯಿಂದ ಇದು ನಮ್ಮನ್ನ ಕಾಪಾಡುತ್ತೆ. ನಿಮ್ಮ ಕೂದಲನ್ನು ಬೇವಿನ ನೀರಿನಿಂದ ತೊಳೆಯುವ ಮೂಲಕ ತಲೆಹೊಟ್ಟು, ಅಪೌಷ್ಟಿಕತೆ, ಘಾಸಿಗೊಂಡ ಕೂದಲನ್ನು ಸರಿಪಡಿಸ್ಕೋಬಹುದು. ನಿಮ್ಮ ಕಣ್ಣುಗಳಿಗೂ ಸಹ ಇದು ಒಳ್ಳೆಯದು. ಬೇವಿನ ಎಲೆಗಳು ಕಣ್ಣಿಗೆ ಹೇಗೆ ಒಳ್ಳೆಯದು ಎಂಬುದನ್ನು ಆಯುರ್ವೇದ ಹೀಗೆ ವಿವರಿಸುತ್ತದೆ. ಬೇವಿನ ಎಲೆಗಳನ್ನು ನಾವು ಜಗಿಯೋದ್ರಿಂದ ನಿಮ್ಮ ದೃಷ್ಟಿ ಸುಧಾರಿಸುತ್ತದೆ. ಯಾವುದೇ ರೀತಿಯ ಕಿರಿಕಿರಿ, ದಣಿವು ಅಥವಾ ಕೆಂಪಾಗಿರುವ ಕಣ್ಣುಗಳಿಗೆ ಚಿಕಿತ್ಸೆ ನೀಡಲು ನೀವು ಕೆಲವು ಬೇವಿನ ಎಲೆಗಳನ್ನು ಕುದಿಸಿ, ನೀರಿನಲ್ಲಿ ಕುದಿಸಿ ಆರಿಸಿ ಆ ನೀರನ್ನು ಸಂಪೂರ್ಣವಾಗಿ ತಣ್ಣಗೆ ಮಾಡಿಕೊಂಡು ಮಾಡಿದ ನಂತರ ಅದನ್ನು ಬಳಸ್ತಾ ಬಂದರೆ, ನಿಮ್ಮನ್ನ ಕಣ್ಣುಗಳನ್ನು ಆ ನೀರಿನಿಂದ ತೊಳಿತಾ ಬಂದರೆ ಕಣ್ಣು ಆರೋಗ್ಯವಾಗಿ ಇಟ್ಕೋಬೋದು ಕಣ್ಣನ್ನು. ರೋಗ ನಿರೋಧಕ ಶಕ್ತಿ ಸಹ ಹೆಚ್ಚಾಗುತ್ತೆ. ಬೇವಿನ ಎಲೆಗಳಲ್ಲಿ ರೋಗ ನಿರೋಧಕ ಶಕ್ತಿ ಹೆಚ್ಚಿಸುವಂತ ಒಂದು ಪವರ್ ಇರುತ್ತೆ. ಹಾಗಾಗಿ ಇದನ್ನ ಜಗಿತಾ ಬಂದ್ರೆ ನಿಮ್ಮ ರೋಗ ನಿರೋಧಕ ಶಕ್ತಿ ಸಹ ಹೆಚ್ಚಾಗುತ್ತೆ. ಜೀರ್ಣಕ್ರಿಯೆಯನ್ನ ಇದು ಉತ್ತಮಗೊಳಿಸುತ್ತದೆ. ನಿಮ್ಮ ಪಿತ್ತಜನಕಾಂಗಕ್ಕೆ ಬೇವಿನ ಎಲೆಗಳು ತುಂಬಾನೇ ಮುಖ್ಯ, ಅತ್ಯುತ್ತಮವಾದದ್ದು ಅಂತಲೇ ಹೇಳ್ಬೋದು. ಇದು ನಿಮ್ಮ ಜೀರ್ಣಕ್ರಿಯೆಯನ್ನ ಹೆಚ್ಚಿಸುತ್ತದೆ, ಕರುಳನ್ನ ಶುದ್ಧಗೊಳಿಸುತ್ತದೆ. ಇನ್ನ ಬಾಯಿಯ ಆರೋಗ್ಯಕ್ಕೂ ಸಹ ಇದು ತುಂಬಾನೇ ಒಳ್ಳೆಯದು.
ಬೇವಿನ ಎಲೆಗಳನ್ನು ಅಗಿಯೋದ್ರಿಂದ ಅನೇಕ ಹಲ್ಲಿನ ಹಾಗೂ ಬಾಯಿಯ ಆರೋಗ್ಯದ ಪ್ರಯೋಜನಗಳನ್ನು ಪಡೆದುಕೊಳ್ಬೋದು. ಹಾಗೂ ಬಾಯಿಯಲ್ಲಿರುವ ಬ್ಯಾಕ್ಟೀರಿಯಾಗಳು ಸಹ, ಹಲ್ಲಲ್ಲಿರುವ ಬ್ಯಾಕ್ಟೀರಿಯಾಗಳು ಸಹ ಸಾಯುತ್ತೆ ಹಾಗೂ ದುರ್ವಾಸನೆ ಸಹ ಬರೋದಿಲ್ಲ. ಚಿಕನ್ ಫಾಕ್ಸ್, ಹೌದು, ಚಿಕನ್ ಫಾಕ್ಸ್ ಬಿದ್ದ ನಂತರ, ಅಂದರೆ ನಿಮಗೆ ಅದು ಆದ ನಂತರ ರೋಗಿಗೆ ಬೇವಿನ ಎಲೆಗಳಿಂದ ಸ್ನಾನ ಮಾಡಲು ಸೂಚಿಸಲಾಗುತ್ತದೆ. ಇದು ನಿಮ್ಮ ತ್ವಚೆಯನ್ನು ಸ್ವಚ್ಛಗೊಳಿಸಿ ಚರ್ಮದ ಇತರ ಭಾಗಕ್ಕೆ ಸೋಂಕು ಹರಡುವುದನ್ನು ತಡೆಯುತ್ತದೆ. ಗಂಟಲು ನೋವಿಗೂ ಸಹ ಬೇವು ಮನೆಮದ್ದು ಅಂತಲೇ ಹೇಳ್ಬೋದು. ಇನ್ನು ಕೀಟಗಳ ಕಡಿತ, ರಕ್ತ ಹೆಪ್ಪುಗಟ್ಟುವಿಕೆ ವಿರೋಧಿ ಮತ್ತು ಉರಿಯೂತ ವಿರೋಧಿಯಾಗಿರುವ ಬೇವು ಕೀಟಗಳ ಕಡಿತವನ್ನು ನೈಸರ್ಗಿಕವಾಗಿ ನಿವಾರಿಸುತ್ತದೆ. ಉರಿಯೂತ ಮತ್ತು ಹುಣ್ಣುಗಳ ನಿವಾರಣೆಗೂ ಸಹ ಬೇವಿನ ಎಲೆಗಳ ಪೇಸ್ಟನ್ನು ದೇಹಕ್ಕೆ ಹಚ್ಚಲಾಗುತ್ತದೆ. ಸಂಧಿವಾತದ ನೋವನ್ನು ಉಪಚರಿಸಲು ಬೇವಿನ ಎಲೆಗಳ ಪೇಸ್ಟನ್ನು ನೋವಿರುವ ಜಾಗಕ್ಕೆ ಹಚ್ಚುತ್ತಾ ಬನ್ನಿ. ಇದನ್ನು ಪೇಸ್ಟ್ನಂತೆ ದೇಹಕ್ಕೆ ಹಚ್ಚುವುದು ಬೆನ್ನು ನೋವಿನಂತಹ ಸಮಸ್ಯೆಯನ್ನು ಸಹ ಪರಿಹರಿಸುತ್ತದೆ. ಇನ್ನು ಮಲೇರಿಯಾ, ಬೇವಿನಲ್ಲಿರುವ ಅತಿ ಮುಖ್ಯವಾದ ಅಂಶವಾಗಿರುವ ಗೆಡುನಿನ್ ಮಲೇರಿಯಾ ಜ್ವರವನ್ನು ಶಮನ ಮಾಡುತ್ತದೆ. ಕುದಿಸಿದ ಬೇವಿನೆಲೆಯ ನೀರನ್ನು ಸೇವಿಸುವುದು ಕೂಡ ಮಲೇರಿಯಾಕ್ಕೆ ಪರಿಣಾಮಕಾರಿ ಔಷಧವಾಗಿದೆ. ತ್ವಚೆಯ ರಕ್ಷಣೆ, ಹೌದು, ಬೇವಿನ ಎಲೆಯನ್ನು ಅರೆದು ಪೇಸ್ಟ್ನಂತೆ ಮುಖಕ್ಕೆ ಹಚ್ಚಿಕೊಳ್ಳುವುದು. ಇದೇ ರೀತಿ ಮಾಡೋದ್ರಿಂದ ಮೊಡವೆ, ಕಪ್ಪು ಕಲೆಗಳು ನಿವಾರಿಸುತ್ತದೆ, ಮುಖ ಸುಕ್ಕಾಗದಂತೆ ಸಹ ನೋಡಿಕೊಳ್ಳುತ್ತೆ. ಇನ್ನು ಕೂದಲಿನ ಆರೈಕೆ, ಕೂದಲಿನ ಸಮಸ್ಯೆಗಳಾದ ಕೂದಲು ಉದುರುವಿಕೆ, ಹೊಟ್ಟು, ಒಣ ತಲೆಬುರುಡೆ ಸಮಸ್ಯೆಗಳನ್ನು ಬೇವಿನ ಎಲೆಯಲ್ಲಿರುವ ಬ್ಯಾಕ್ಟೀರಿಯಾ ವಿರೋಧಿ ಅಂಶಗಳು ನಿವಾರಿಸುತ್ತದೆ. ನೋಡಿದ್ರಲ್ವಾ ಫ್ರೆಂಡ್ಸ್, ನಾವು ಬೇವನ್ನು ಪ್ರತಿನಿತ್ಯ ಬಳಸೋದ್ರಿಂದ ನಮ್ಗೆ ಎಷ್ಟೊಂದು ಬೆನಿಫಿಟ್ಸ್ ಇದೆ ಅಲ್ವಾ. ಸ್ಕಿನ್ನಿಂದ ಹಿಡಿದು ಹೇರ್, ಟೋಟಲಿ ಹೆಲ್ತ್ಗೆ ಬೇವಿನ ಬಳಸ್ತಾ ಬಂದರೆ ನಮ್ಗೆ ಎಷ್ಟು ಆರೋಗ್ಯದ ಬೆನಿಫಿಟ್ ಸಿಗುತ್ತೆ ಅಲ್ವಾ. ಸೊ ನೋಡ್ತಾ ಇದ್ದೀರಲ್ಲ, ಹೀಗೆ ನನ್ನ gruhiniya kalike ಚಾನಲ್ನ ನೋಡ್ತಾ ಇರಿ, ಸಪೋರ್ಟನ್ನು ಮಾಡ್ತಾ ಇರಿ. ಮತ್ತೊಂದು ವಿಶೇಷವಾದ ಮಾಹಿತಿ ಜೊತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. Thank you for watching. Thank you.